ಇಪ್ಪತ್ತೈದು ವರ್ಷದ ಕೆಳಗಡೆ
ಓಕೆ.
ಆಯಿತಾ, ಇವ್ರಿಗೆ ಯೂಶಲ್ ಆಗಿ ಅಲ್ಪ ಶುಕ್ರಸ್ ಪ್ರಾಬ್ಲಮ್ ಆಗತ್ತೆ ಅಂತ ಇದೆ.
ಹ್ಮ್ ಹ್ಮ್
ಅಲ್ಪತಾ ಈ ಶುಕ್ರಧಾತು ನಾನೇನು ಹೇಳಿದೆ ಸೀಮನ್ನು ಪ್ರೊಡಕ್ಷನ್ನು ಕಮ್ಮಿ ಇರತ್ತೆ.
ಹ್ಮ್
ಇದಕ್ಕೆ ನಾವು ಕೊಡಬೇಕಾಗಿರೋದು ಅಪ್ಯಾಯಿಕ ವಾಜಿಕರಣ ಚಿಕಿತ್ಸಾ ಅಂತ. ಅಪ್ಯಾಯನ ಅಂದರೆ ಒಳ್ಳೆ ಆಹಾರ ಕೊಡೋದು, ನರಿಷ್ಮೆಂಟ್ ಅಂತ ಕರೆಯೋದು, ಪೋಷಣೆ ಚೆನ್ನಾಗಿ ಮಾಡೋದು ಇಂಥ ವಯಸ್ಸವ್ರಿಗೆ. ಸೊ ಇದು ಒಂದು ವಾಜಿಕರದ ಒಂದು ಭಾಗ. ಎರಡನೇ ಭಾಗ ದುಷ್ಟ ಶುಕ್ರ ಅಂತ. ಇದು ಸಾಧಾರಣವಾಗಿ ಇಪ್ಪತ್ತೈದಿಂದ ಹಿಡಿದು ಒಂದು ನಲ್ವತ್ತೈದುವರೆಗೂ, ನಲ್ವತ್ತೈದು ಐವತ್ತುವರೆಗೂ ಇದು ಚೈಲ್ಡ್ ಬೇರಿಂಗ್ ಏಜ್ ಅಂತ ಕರಿತೀವಿ ನಾವು. ಯೂಶಲ್ ಆಗಿ ಇಪ್ಪತ್ತೈದರಿಂದ ಹಿಡಿದು ಐವತ್ತುವರೆಗೂ ಸಂತಾನ ಪಡೆಯೋ ಸಮಯ ಇದು. ಈ ಸಂತಾನ ಯಾತಕ್ಕೆ ಪಡೆಯೋಕ್ಕಾಗಲ್ಲ ಅಥವಾ ಮೈಥುನ ಯಾತಕ್ಕೆ ಮಾಡೋಕ್ಕಾಗಲ್ಲ, ಸೊ ಇಂಥ ಕಾರಣನ ನಾವು ಸರಿಪಡಿಸೋದಕ್ಕೆ ಇದಕ್ಕೆ ಒಂದು ಚಿಕಿತ್ಸೆ ಕೊಡ್ತೀವಿ ನಾವು. ಅದಕ್ಕೆ ನಾವು ಉಪಚಯ ಚಿಕಿತ್ಸಾ ಅಂತ, ಇದಕ್ಕೆ ಆ ದೋಷದ ಪ್ರಕಾರ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದೆಲ್ಲ ಚಿಕಿತ್ಸೆ ನಾವು ಕೊಡ್ತೀವಿ. ಈ ಮೂರನೇ ಭಾಗ ಏನು ಅಂದರೆ ಐವತ್ತು ವರ್ಷ ನಂತರ ಒಂದು ನಲ್ವತ್ತೈದು ನಲ್ವತ್ತೈದಿಂದ ಹಿಡಿದು ಒಂದು ಅರವತ್ತೈದುವರೆಗೂ ಕ್ಷೀಣರೇತ ಕ್ಷೀಣ ಶುತ್ರ ಅಂತ ಕರಿತೀವಿ ನಾವು. ಈ ಸೀಮನ್ ಕ್ವಾಂಟಿಟಿ ತುಂಬ ಕಮ್ಮಿ ಆಗೋಗ್ಬಿಟ್ಟಿರುತ್ತೆ. ಬರೀ ಕ್ಷೀಣ ಅಲ್ಲ, ಇಚ್ಛೆನೂ ಕಮ್ಮಿ ಆಗಿರುತ್ತೆ. ಹಂಗೆ ನಾನು ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಸಾಕಷ್ಟು ಜನ ಸ್ವಲ್ಪ ವಯಸ್ಸಾಗಿರೋರು ಬರ್ತಾರೆ. ಈ ಒಂದು ಮೈಥುನ ಮಾಡೋದು, ಇಂಟರ್ಕೋರ್ಸ್ ಮಾಡೋದು ಎಷ್ಟು ಇಂಪಾರ್ಟೆಂಟು ಅನ್ನೋದು ಅದೇ ಅದೇ ತಿಳಿಸತ್ತೆ. ಈ ನಲ್ವತ್ತೈದು ಐವತ್ತಾಗಿದ್ಮೇಲೆ ಒಂದು ಸೆಕ್ಷುವಲ್ ಡಿಸೈರ್ ತುಂಬ ಕಮ್ಮಿ ಆಗಿರುತ್ತೆ, ಅಥವಾ ಇನ್ನೂ ಮಗು ಪಡಿಬೇಕು ಅನ್ನೋ ಅನ್ನೋರು ಕೆಲವು ಜನ ತುಂಬ ಲೇಟಾಗಿ ಮದುವೆಗಳು ಮಾಡ್ಕೊಂಡಿರ್ತಾರೆ, ಅಂಥವ್ರಿಗೆ ಮಕ್ಕಳು ಪಡಿಬೇಕು ಅಂತ ಇನ್ನೂ ಆಸೆ ಇರುತ್ತೆ. ಸೊ ಆ ಕ್ಷೀಣ ಶು ಶುತ್ರ ಶುಕ್ರ ಅಂತ ಅದರಲ್ಲಿ ಕಂಪ್ಲೀಟಾಗಿ ಸೀಮನ್ ಪ್ರೊಡಕ್ಷನ್ ಸ್ವಲ್ಪ ತುಂಬ ಕಮ್ಮಿ ಆಗೋಗ್ಬಿಟ್ಟಿರುತ್ತೆ. ಇನ್ನೊಂದು ನೆಕ್ಸ್ಟು ವಿಶುಷ್ಕ ಶುಕ್ರಸ್ ಅಂತ. ವಿಶುಷ್ಕ ಶುಕ್ರ ಅಂದರೆ ಒಂದು ಎಪ್ಪತ್ತು ಎಪ್ಪತ್ತೈದು ಆಗಿದ್ಮೇಲೆ ಕಂಪ್ಲೀಟಾಗಿ ಕ್ಷೀಣ ಆಗೋಗ್ಬಿಟ್ಟಿರುತ್ತೆ ಅಂಥವ್ರಿಗೆ ಟ್ರೀಟ್ಮೆಂಟ್. ಸೊ ಈ ನಾಲ್ಕು ಥರದ್ದು ವಾಜಿಕರಣ ಟ್ರೀಟ್ಮೆಂಟ್ಗಳು ನಮ್ಮ ಆಯುರ್ವೇದದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾನೆ.